ಕಾನೂನು ಅರಿವು ಕಾರ್ಯಕ್ರಮಗಳು ನ್ಯಾಯಯುತ ಮತ್ತು ಸಮಾನ ಕಾನೂನು ಅರಿವು ಹೊಂದಿರುವ ಮಕ್ಕಳು ಭವಿಷ್ಯದಲ್ಲಿ ನ್ಯಾಯಯುತವಾದ ನಾಗರಿಕರಾಗಿ, ಪ್ರಜ್ಞ ಸಮಾಜದ ಪ್ರಜೆಗಳಾಗಿ ಅವರು ಪತ್ರಕರ್ತರು ಮತ್ತು ಶಿಕ್ಷಣ ತಜ್ಞರು ಆಗಮಿಸಿದರೆ ಅವರಿಗೂ ಸಹ ನಾನು ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ.
ನಮಸ್ಕಾರಗಳು ಮತ್ತು my dear students, good morning. ಇವತ್ತು ನಾವು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಫಸ್ಟ್ ನಾವು ಇದ್ರ ಹಿಸ್ಟ್ರಿ ಏನು, ಯಾಕೆ ಈ ಕಾಯ್ದೆ ಬಂತು ಅನ್ನೋದು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಮ ಕಲ್ಚರಲ್ಲಿ, ನಮ್ಮ ಸಿಸ್ಟಮ್ ಅಲ್ಲಿ ಮುಂಚೆ ಏನಿತ್ತು ಅಂದ್ರೆ ಸತಿ ಸಿಸ್ಟಮ್ ಇತ್ತು ಮತ್ತು ಬೇರೆ ಹೇಳ್ಬೇಕು ಅಂದ್ರೆ ಅನ್ಟಚಬಿಲಿಟಿ ಇತ್ತು, ಚೈಲ್ಡ್ ಮ್ಯಾರೇಜ್ ಇತ್ತು. ಸೊ ಇದೆಲ್ಲ ಏನು ಅಂದ್ರೆ ಇದೆಲ್ಲ ಒಂಥರ ಪಿಡುಗು, ಕಲ್ಚರಿಗಾಗ್ಲಿ ನಮ್ಮ ಸಿಸ್ಟಮಿಗಾಗ್ಲಿ ಎಲ್ಲ ಪಿಡುಗು ತರ ಇತ್ತು. ಅದನ್ನೆಲ್ಲ ನಿರ್ಮೂಲನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕಾನೂನು ಪ್ರಕಾರ ಒಂದು ಕಾಯ್ದೆ ತರಬೇಕು ಅಂತ ತಂದ್ರು. ಸೊ ಅನ್ಟಚಬಿಲಿಟಿಗೂ ತಂದ್ರು, ಅಬಾಲಿಷನ್ ಆಫ್ ಅನ್ಟಚಬಿಲಿಟಿ ಆಕ್ಟ್, ಸತಿ ಸಿಸ್ಟಮಿಗೂ ತಂದ್ರು. ಹಾಗೆ ಬಾಲ್ಯ ವಿವಾಹಕ್ಕೂ ಒಂದು ಪ್ರಾಹಿಬಿಷನ್ ಆಕ್ಟ್ ಅಂತ ಹೇಳ್ಬಿಟ್ಟು ತಂದ್ರು. ಮತ್ತೆ ಬಾಲ್ಯ ವಿವಾಹ ಆಗೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಮೋಸ್ಟ್ ಆಫ್ ಆಲ್ ಜಾಸ್ತಿ ಪ್ರಾಬ್ಲಮ್ ಆಗೋದೇ ಹೆಣ್ಮಕ್ಳಿಗೆ. ಸೊ ಏನೇನ್ ಪ್ರಾಬ್ಲಮ್ ಆಗುತ್ತೆ ಮೆಂಟಲಿ, ಫಿಸಿಕಲಿ, ಇನ್ನು ನಾವಿನ್ನ ಅಲ್ಲಿ ರೆಡಿ ಆಗಿರಲ್ಲ ಸಣ್ಣ ಏಜ್ ಅಲ್ಲಿ ಮದ್ವೆ ಎಲ್ಲ ಆದ್ರೆ. ಮತ್ತೆ ಮದ್ವೆ ಆಗಿ ಇನ್ನೊಬ್ರು ಮನೆಗೆ ಹೋಗ್ತೀವಿ, ಅಲ್ಲವ್ರು ಏನಾರ ಹ್ಯಾರಾಸ್ಮೆಂಟ್ ಮಾಡ್ತಾರೆ, ಏನಾರ ಮಾಡ್ತಾರೆ ಅಂದ್ರೆ ನಮ್ಗೆ ಫೈಟ್ ಮಾಡೋಕ್ಕೂ ಸಹ ನಮ್ಮ ಹತ್ರ ಶಕ್ತಿ ಇರಲ್ಲ. ಮತ್ತೆ ಬೇರೆ ಇನ್ನೇನೇ ಪ್ರಾಬ್ಲಮ್ ಆದ್ರೂ ಹೇಳ್ಕೊಳಕ್ಕೆ ಆಗಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ್ರು, ಒಂದ್ ಏಜ್ ಲಿಮಿಟ್ ಅಂತ ಮಾಡಿದ್ರು. ಹೆಂಗೆ ಅಂದ್ರೆ ಹೆಣ್ಮಕ್ಳಿಗಾದ್ರೆ 18 ವರ್ಷದ ಮೇಲೇನೆ ಮದ್ವೆ ಆಗ್ಬೇಕು, 18 ವರ್ಷದ ಕೆಳಗಡೆ ಮದ್ವೆ ಆಗ್ಬಾರ್ದು. 18 ವರ್ಷಕ್ಕೆ ಏನು ಏನಂತಾರೆ ಆ ಏಜ್ ಏನಕ್ಕೆ ಆ ಲಿಮಿಟ್ ಇಟ್ರು ಅಂದ್ರೆ ಆ ಟೈಮಲ್ಲಿ ನಾವು ಮೆಂಟಲಿ ಫಿಸಿಕಲಿ ಸ್ವಲ್ಪ ಮೆಚುರಿಟಿ ಬಂದಿರುತ್ತೆ, ಮತ್ತೆ ನಾವು ನಮ್ಮ ಜೀವನನ ನಾವು ಮುಂದೆ ಸಾಗಿಸ್ಕೊಂಡು ಹೋಗುವಂತ ಶಕ್ತಿ ಬಂದಿರುತ್ತೆ ಆ ಟೈಮಲ್ಲಿ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅದೊಂದು ಏಜ್ ಲಿಮಿಟ್ ಅಂತ ಹೇಳ್ಬಿಟ್ಟು ತಂದ್ರು. ಸೊ ಇದೆಲ್ಲ ನೀವೆಲ್ಲ ಹೆಣ್ಮಕ್ಳೇ ಇದ್ದೀರಾ, ನೀವು ಏನು ಅಂದ್ರೆ ನೀವು ತಿಳ್ಕೊಂಡು ಮತ್ತೆ ಅಕಸ್ಮಾತ್ ಇವಾಗ ಚೈಲ್ಡ್ ಮ್ಯಾರೇಜ್ ಆದ್ರೆ ಆಕ್ಟ್ ಬಂದಿದ ಮೇಲೆ ಚೈಲ್ಡ್ ಮ್ಯಾರೇಜ್ ಯಾರು ಮಾಡಿದ್ರು, ಯಾರು ಪ್ರೋತ್ಸಾಹ ಮಾಡಿದ್ರು ಅಥವಾ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು ಅಂದ್ರೆ ಅವರಿಗೆ ಕಾನೂನಿಂದ ಅಪರಾಧ, ಅದು ಶಿಕ್ಷಾರ್ಹ ಅಪರಾಧ ಇದೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ ನೀವೆಲ್ಲರೂ ಇಲ್ಲಿ ಹೆಣ್ಮಕ್ಳಿದ್ದೀರಾ, ನಿಮ್ಮ ಮನೆಯಲ್ಲಿ ಎಜುಕೇಶನ್ ತಗೋತಾ ಇದ್ದೀರಾ, ಓದ್ತಾ ಇದ್ದೀರಾ, ನೀವು ನಿಮ್ಮ ಮನೆಯಲ್ಲಿ ನಿಮ್ ಸುತ್ತಮುತ್ತ ಇರೋ ಜನರಲ್ಲಿ ನಿಮ್ಮ ಪೇರೆಂಟ್ಸ್ಗೆ, ನಿಮ್ ಪೇರೆಂಟ್ಸ್ ಎಜುಕೇಟೆಡ್ ಇರ್ತಾರೆ ಇರಲ್ಲ ಗೊತ್ತಿರಲ್ಲ, ಅವರಿಗೆ ನೀವು ಅರಿವು ಹೇಳ್ಬೇಕು, ಇಲ್ಲ ಇದು ಆಗಂಗಿಲ್ಲ ಈ ಟೈಮಲ್ಲಿ, ಅದು ಆ ಮದುವೆ ಆಗಕ್ಕೆ ಒಂದು ವಯಸ್ಸು ಅಂತ ಇರುತ್ತೆ. ಇವಾಗ ನಾ ಇನ್ನೂ ಓದ್ಬೇಕು ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಪೇರೆಂಟ್ಸ್ಗೆ ಕನ್ವೆ ಮಾಡಬೇಕು, ನಿಮ್ಮ ಸುತ್ತಮುತ್ತ ಇರೋರಿಗೆ ಎಲ್ಲರಿಗೂ ಕನ್ವೆ ಮಾಡಬೇಕು. ಇದಿಷ್ಟು ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಹಾಗೂ ಮಕ್ಕಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ನಾವು ಸೇರಿರುವಂತಹ ಒಂದು ಕಾರ್ಯಕ್ರಮ ಏನಂದ್ರೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಮಾತಾಡೋದಕ್ಕೋಸ್ಕರ ಸೇರಿದ್ದೀವಿ. ಆಗಲೇ ನಮ್ಮ ನ್ಯಾಯಾಧೀಶರು ಮೇಡಮ್ ಹೇಳ್ದಂಗೆ ತಮಗೆಲ್ಲ ಗೊತ್ತಿದೆಯಾ ಯಾವುದು ಏಜ್ ಲಿಮಿಟ್ ಏನು ಮದುವೆ ಆಗೋದಕ್ಕೆ ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಿದೆಯಾ? ಹೆಣ್ಮಕ್ಳಿಗೆ ಏನು, ಗಂಡು ಮಕ್ಳಿಗೆ ಏನು ಬೇರೆ ಬೇರೆ ಇದೆ, ಗೊತ್ತಿದೆಯಾ ಅದ್ರ ಬಗ್ಗೆ? ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಈ Prohibition of Child Marriage Act 2006 ಅಂತ ಏನು ಒಂದು ಕಾಯ್ದೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರದಿಂದ ಏನು ಕಾಯ್ದೆ ಮಾಡಿದ್ದಾರೆ, ಅದಕ್ಕೆ ಇಲ್ಲಿ ಕರ್ನಾಟಕ ಗೌರ್ಮೆಂಟ್ ಇಂದನೂ ಅಮೆಂಡ್ಮೆಂಟ್ಸ್ಗಳನ್ನು ಮಾಡಿದ್ದಾರೆ. ಇದರಲ್ಲಿ ಏನ್ ಹೇಳುತ್ತೆ, ಯಾರು ಚೈಲ್ಡ್ ಅನ್ನೋದ್ರ ಬಗ್ಗೆ ಡೆಫಿನೇಷನ್ ಎಲ್ಲ ಹೇಳ್ತಾರೆ. ಅದಾದ್ಮೇಲಿಂದ ಈ ಒಂದು ಸೆಂಟ್ರಲ್ ಅವರು ಮಾಡಿಂತಂದ್ರೆ, ಸಪೋಸ್ ಏನಾದ್ರು ಈಗ ಆಯ್ತು, ಚೈಲ್ಡ್ ಮ್ಯಾರೇಜ್ ಆಗೋಯ್ತು, ಅದನ್ನ 18 ವರ್ಷ ಅವ್ರಿಗೆ ತುಂಬಿದ ಮೇಲೆ ಅವ್ರು ಬೇಕಾದ್ರೆ ಅದನ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂದ್ರೆ ಮಾಡ್ದೇನೂ ಇರ್ಬೋದು, ಅದು ಅವ್ರಿಗೆ ಆಪ್ಷನ್ ಅಂತ ಕೊಟ್ಟಿದ್ರು. ಬಟ್ ನಮ್ಮ ಇಲ್ಲಿ ಈ ಕರ್ನಾಟಕ ಗೌರ್ಮೆಂಟ್ನವರು ಅದನ್ನ ಚೇಂಜ್ ಮಾಡಿ ಆ ತರ ಮ್ಯಾರೇಜ್ ಆಗಿತ್ತು ಅಂತಂದ್ರೆ ಅದು ವಾಯ್ಡ್, ಅದನ್ನ ಕಂಟಿನ್ಯೂ ಮಾಡಕ್ ಆಪ್ಷನ್ನೇ ಇಲ್ಲ ಅನ್ನೋ ತರ ಮಾಡಿದ್ದಾರೆ. ಸೊ ಅಂದ್ರೆ ಎಷ್ಟು ಸ್ಟ್ರಿಕ್ಟ್ ಸೆನ್ಸ್ ಅಲ್ಲಿ ಇಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವು ಮೂಡಿಸ್ತಾ ಇರೋದು. ಆಮೇಲೆ ಬರೀ ಇಷ್ಟೇ ಅಲ್ಲ, ಇದರಲ್ಲಿ ಪನಿಷ್ಮೆಂಟ್ ಕ್ಲಾಸ್ಗಳನ್ನು ಕೊಟ್ಟಿದ್ದಾರೆ. ಪನಿಷ್ಮೆಂಟ್ ಕ್ಲಾಸ್ ಅಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಯಾರು ಚೈಲ್ಡ್ ಮ್ಯಾರೇಜ್ ಆಗ್ತಾರೋ, ಅಂದ್ರೆ ಮೇಲ್ ಯಾರು ಚೈಲ್ಡ್ ಮ್ಯಾರೇಜ್ ಆಗಿರ್ತಾರೋ, ಅಂದ್ರೆ ಗಂಡು ಮಕ್ಳಿಗೆ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ಇದೆ. ಪನಿಷ್ಮೆಂಟ್ ಏನ್ ಹೇಳುತ್ತೆ ಅಂದ್ರೆ ಅಪ್ ಟು 2 ಇಯರ್ಸ್ ಅಂತ ಹೇಳುತ್ತೆ. ಬಟ್ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಅವರು ಚೇಂಜ್ ಮಾಡಿರೋಂಥ ಅಮೆಂಡ್ಮೆಂಟ್ ಪ್ರಕಾರ ಮಿನಿಮಮ್ 1 ಇಯರ್, ಅಲ್ಲಿಂದ ಅಪ್ ಟು 2 ಇಯರ್ಸ್ ಅಂತ ಮಾಡ್ತಾರೆ. ಇಲ್ಲಿ ಕೋರ್ಟ್ಗೆ ಡಿಸ್ಕ್ರಿಷನ್ ಇತ್ತು, ಅವ್ರು ಒಂದಿನ ಬೇಕಾದ್ರೂ ಶಿಕ್ಷೆ ಕೊಡ್ಬೋದಿತ್ತು, 2 ದಿನ ಬೇಕಾದ್ರೂ ಶಿಕ್ಷೆ ಕೊಡ್ಬೋದಿತ್ತು, ಅಥವಾ 2 ವರ್ಷ ಬೇಕಾದ್ರೂ ಶಿಕ್ಷೆ ಕೊಡ್ಬೋದಿತ್ತು, ಅಂದ್ರೆ ಸೆಂಟ್ರಲ್ ಆಕ್ಟ್ ಅಲ್ಲಿ. ಆದ್ರೆ ಇಲ್ಲಿ ಕರ್ನಾಟಕ ಅಮೆಂಡ್ಮೆಂಟ್ ಆಕ್ಟ್ ಇಲ್ಲಿ ಪ್ರಕಾರ ಒಂದ್ಸತಿ ಏನಾದ್ರೂ ಚೈಲ್ಡ್ ಮ್ಯಾರೇಜ್ ಆಗಿರೋದ್ರ ಬಗ್ಗೆ ಪ್ರೂವ್ ಆಯ್ತು ಅಂತಂದ್ರೆ ಮಿನಿಮಮ್ 1 ವರ್ಷ ಶಿಕ್ಷೆ ಕೊಡ್ಬೋದು, ಪ್ಲಸ್ 1 ಲಕ್ಷ ಅವ್ರಿಗೆ ಫೈನ್ ಸಹ ಇರುತ್ತೆ ಅಂತ ಚೇಂಜ್ ಮಾಡಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಸೆನ್ಸ್ ಅಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಸೊ ಅದನ್ನ ನೀವು ಅರ್ಥಕೋಬೇಕು. ಆಯ್ತು, ಇಷ್ಟೆಲ್ಲ ಆಯ್ತು, ಬರೀ ಏನು ಅವರ ಮದುವೆ ಆದ್ರಲ್ಲ ಹುಡುಗನ್ ಮಾತ್ರ ಶಿಕ್ಷೆನ ಅಲ್ಲ, ಅದ್ರ ಜೊತೆಗೆ ಆ ಮದುವೆ ಮುಂದೆ ನಿಂತು ಮಾಡಿಸಿದವ್ರು ಯಾರು ಇರ್ತಾರಲ್ಲ ಅವ್ರೂ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಅವ್ರಿಗೂ ಸೇಮ್ ಶಿಕ್ಷೆನೆ, ಮಿನಿಮಮ್ 1 ವರ್ಷ ಪ್ಲಸ್ 1 ಲಕ್ಷ ಫೈನು ಎಲ್ಲದನ್ನು ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಆಯ್ತು, ಬರೀ ಅಷ್ಟೇನಾ?
ಅಷ್ಟೇ ಅಲ್ಲ, ಅವರ ಪೇರೆಂಟ್ಸ್ಗೂ ಶಿಕ್ಷೆ ಆಗುತ್ತೆ. ಬರೀ ಪೇರೆಂಟ್ಸ್ ಅಷ್ಟೇ ಅಲ್ಲ, ಏನೋ ನಮ್ಮ ಸಂಬಂಧಿಕರು ಕರೆದಿದ್ದಾರೆ ಹೋಗ್ ಬರೋಣ ನಾವು ಮದ್ವೆಗೆ ಅಂತ ಯಾರು ಸಂಬಂಧಿಕರೆಲ್ಲ ಬಂದ್ರು ಅಂದ್ರೆ ಅವರನ್ನು ಸೇರಿಸಿ ಅವ್ರಿಗೂ ಶಿಕ್ಷೆ ಕೊಡ್ಬೋದು ಅಂತ ಏನೋ ಪ್ರಾವಿಷನ್ ಇದೆ. ಸೊ ಇದರಿಂದ ಎಷ್ಟು ನಿಮ್ಮ ಸುತ್ತಮುತ್ತಲು ನಿಮ್ಮ
ಎಲ್ಲ ಅಧಿಕಾರಿಗಳೇ, ಸಿಬ್ಬಂದಿ ಬಂಧುಗಳೇ, ಶಾಲಾ ಶಿಕ್ಷಕರೇ, ಮಕ್ಕಳೇ ಹಾಗೂ ನೋಡಿ ಎಲ್ಲ ನೋಡಿ ವಿಚಾರಕ್ಕೆ ಬಂದಿದೆ. ಇವತ್ತಿನ ಕಾರ್ಯಕ್ರಮದ ವಿಚಾರ ಸಂಪೂರ್ಣ ತಮಗೆಲ್ಲ ಅರ್ಥ ಇದೆ, ನಾವೇನು ಬಂದಿದ್ದೀವಿ, ಏನು ನಡೀತು ಅಂತ ಗೊತ್ತಿದೆ. ಇಲ್ಲಿ ನಾವು ಕಳೆದ ಬಾರಿನೂ ಒಂದ್ಸರಿ ಪ್ರೋಗ್ರಾಮ್ ಮಾಡಿದ್ವಿ, ಇದೇ ಪ್ರೋಗ್ರಾಮ್ ಮಾಡಿದ್ವಿ. ಇಲ್ಲಿ ಪ್ರೋಗ್ರಾಮ್ ಮಾಡಿದಾಗ ಇಲ್ಲಿ 4ನೇ ಡೆಸ್ಕ್ ಎಲ್ಲ ಹುಡುಗಿ ಕೂತಿದ್ಲು. ನಾವು ಮಾತಾಡಿದ್ದೆಲ್ಲ ಹಿಂಗೆ ತಲೆ ಅಲ್ಲಾಡಿಸ್ತಾ ಇದ್ರು. ಒಂದು ವಾರಕ್ಕೆ ಅವರು ಓಡೋಗ್ಬಿಟ್ರು. ಇಲ್ಲಿ ನಮ್ಮ ಶೀಲಾ ಅಂತ ಯಾರೋ ಇನ್ಸ್ಪೆಕ್ಟರ್ ಅವರೇ ಉಪನ್ಯಾಸ ಮಾಡಿದ್ರು. ನಾನು ನೋಡ್ತಾನೆ ಇದ್ದೆ, ಬಟ್ ಅದು ನಮಗೆ ಗೊತ್ತಾಯ್ತು. ಅದು ನಾವ್ ಹೇಳಿದ್ದೆಲ್ಲ ಒಳ್ಳೆ ಮನುಷ್ಯನ್ ಕರೆದಿದ್ದಲ್ಲ ಹಂಗಾಯ್ತು. ನಾವ್ ಹೇಳಿ ಎಷ್ಟೊಂದು ತಿಂಗಳಾಗಿಲ್ಲ, ವರ್ಷ ಆಗಿಲ್ಲ, 4 ದಿವಸಕ್ಕೆ ಅಕ್ಕ ಹೋಗ್ಬಿಡ್ತಾರೆ. ಇಲ್ಲಿ ತಾವು ಸೇಸಿ ಎಲ್ಲ ನೋಡ್ತೀವಿ, ಇವರು ಎಲ್ಲ ನೋಡಿದ್ವಲ್ಲ ಅಂತ ಕೇಳಿದಾಗ ಎಲ್ಲ ಕೇಳಿದ್ರು, ಗೊತ್ತಾಯ್ತು. ಕೊನೆಗೆ ಏನೋ ಮಾಡಿ ಕೇಸ್ ಗೀಸ್ ಆಗಲಿಲ್ಲ, ಸ್ಕೂಲಿಗೆ ಕಳಿಸಿ ಮತ್ತೆ ತಪ್ಪೆಲ್ಲ ಮಾಡಿ ಆ ತರ ಆಗ್ಬಿಡ್ತಾರೆ. ಇದನ್ನ ಯಾಕೆ ಇಲ್ಲೇ ಮಾಡ್ತೀವಿ ಅಂತಂದ್ರೆ ತಾವೆಲ್ಲ ಮಕ್ಕಳು, ಹೌದಲ್ವಾ? ಎಲ್ಲ ಏನ್ 18 ವರ್ಷ ತುಂಬಿಲ್ಲೋ ಅವರೆಲ್ಲ ಕೂಡ ಹೆಣ್ಣು ಮಕ್ಕಳಿಗೆಲ್ಲ ಮಕ್ಕಳು ಅಂತ ಹೇಳ್ತಾರೆ, ಹೌದಲ್ವಾ? ಇಲ್ಲಿ ಕಾಲೇಜಲ್ಲಿ ಯಾರು ಮಕ್ಕಳು ಓದ್ತಿದಾರ? ಕೈ ಎತ್ತಿ ಯಾರು ಮಕ್ಕಳು ಓದ್ತಿದಾರ? ನಿಮ್ ಸ್ಕೂಲಲ್ಲಿ ಮಕ್ಕಳುಗಳು ಯಾರು ಓದ್ತಿದಾರ? ಕೈ ಎತ್ತಿ.
Sir, 8th, 9th, 10th ಅವ್ರು ಇರೋದು.
ನಾನು ಹೇಳ್ದೆ ಅದಕ್ಕೆ 18 ವರ್ಷದೊಳಗಡೆಲ್ಲ ಮಕ್ಕಳು ಅಂತ ಹೇಳ್ತೀವಿ ಅಂತ ಹೇಳಿದ್ವಿ. ಅಂದ್ರೆ ನೀವೆಲ್ಲ ಮಕ್ಕಳೇ, ಅರ್ಥ ಆಯ್ತಾ? ಮಕ್ಕಳು ಅಂದ್ರೆ ಸಣ್ಣ ಮಕ್ಕಳು ಅಂತ ಹೇಳಿಲ್ಲ, ನೀವೆಲ್ಲ ಕೂಡ ಮಕ್ಕಳೇ. ಯಾಕೆ ಹೇಳಿದೆ ಅಂತಂದ್ರೆ 18 ವರ್ಷದೊಳಗೆ ಮುಂಚೆ ಹೇಳಿದೆ, 18 ವರ್ಷದ ಒಳಗಡೆ ಎಲ್ಲ ಕೂಡ ಮಕ್ಕಳೇ ಅಂದ್ರೆ ನೀವು ಕೂಡ ಮಕ್ಕಳೇ ಅಂತ, ಸಣ್ಣ ಮಕ್ಕಳು ಓದಕ್ ಬರಲ್ಲ ಅಂತ. ಈ ವಿಚಾರ ಯಾಕೆ ಹೇಳಿದೆ ಅಂತಂದ್ರೆ, ಈಗ ನೋಡಿ ನಮ್ಮ ಸಾಹೇಬರು ಅವರು ಹೆಣ್ಮಕ್ಳೇ, ಹೌದಲ್ವಾ? ಜಡ್ಜ್ ಆಗಿದ್ದಾರೆ. ಅದೇ ತರ ಇನ್ನೊಬ್ರು 3 ಜನ ಜಡ್ಜ್ ಇದ್ದಾರೆ ನಮ್ಮ ಕೋರ್ಟಲ್ಲಿ. ಅವರು ಅಕಸ್ಮಾತ್ ಮದುವೆ ಆಗಿ ಇನ್ನೊಂದು ಮಗು ಎತ್ಕೊಂಡು ಗಂಡ ಮನೆಗೆ ಹೋಗಿ ಇದ್ರೆ ಸಾಧನೆ ಮಾಡಕ್ಕಾಗದ? ಆಗದೇನಪ್ಪ? ಸಾಧನೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಓದ್ಬೇಕು. ಓದ್ಬೇಕು ಅಂತಂದ್ರೆ ಮದುವೆ ಆಗ್ಬಾರ್ದು. ಈಗ ಹೇಳ್ತಾರೆ ಹಳ್ಳಿ ಕಡೆ ಅಜ್ಜಿ ಇರ್ತಾರೆ, ವಯಸ್ಸಾಗಿರ್ತಾರೆ, ಏನೋ ಒಂದು ಒಳ್ಳೆ ಹುಡುಗ, ನೀವೆಲ್ಲ ಯಾರೋ ಹುಡುಗ ಸಿಗ್ತಾನೆ, ಅವನು ಕೆಲಸ ಇರಲ್ಲ, ಅಂಗವಿಕಲ, ಅದು ಮದುವೆ ಆಗ್ತೀರಾ? ಎಷ್ಟು ಜನ ಮದುವೆ ಕೈ ಎತ್ತಿ ನೋಡೋಣ? ಬೇಡ, ಅಂಗವಿಕಲ ಮದುವೆ ಆಗಲ್ಲ, ಕೆಲಸ ಇಲ್ಲ. ಒಳ್ಳೆ ಹುಡುಗ ಸಿಗ್ತಾನೆ, ಕೆಲಸ ಆಗಿದ್ದಾನೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ, ಒಳ್ಳೆ ಮನೆ ಬಂಗ್ಲೆ ಇದೆ, ಆ ತರ ಸಿಗ್ತಾರೆ. ಎಷ್ಟು ಜನ ಮದುವೆ ಆಗ್ತೀರಾ? ಕೈ ಎತ್ತಿ. ಒಬ್ಬೊಬ್ಬರು ನೋಡ್ತಾರೆ, ಅಲ್ಲಿ ಎತ್ತಿರ್ಬೋದ ಕೈ ಅಂತ ನೋಡ್ತೀರಾ? ಅವ್ರ ಎತ್ತಿ ನಾವೇ ಬರುತ್ತಾ?
18 ವರ್ಷ ತುಂಬಿಲ್ಲ ಅಂದ್ರೆ ಎಂತಾನೋ ಸಿಕ್ಕರು ಸಹ ನೀವು ಮದುವೆ ಆಗಕ್ಕೆ ಆಸೆ ಪಡಬಾರ್ದು. ಒಂದ್ ವೇಳೆ ಮದುವೆ ಆದ್ರಿ ಅಂತ ತಿಳ್ಕೊಳ್ಳಿ, ನಮ್ಮ ಮಾತು ಕೇಳಿಲ್ಲ, ತಂದೆ ತಾಯಿ ಮಾತು ಕೇಳಿಲ್ಲ, ನೀವೇ ಏನೋ ಆಗ್ಬಿಟ್ರಿ. ಈಗ ನಮ್ಮ ಮೇಡಮ್ PDO district officer, ಮದುವೆ ಆದ ನಂತರ ಏನಾಗುತ್ತೆ? ಕರ್ಕೊಂಡು ಹೋಗ್ತಾರೆ, ಅತ್ತೆ ಮನೆ ಬಿಡ್ತಾರೆ. ಕೆಲವು ಪೊಲೀಸ್ನವ್ರಿಗೆ ಗೊತ್ತಾರೆ, ಪರವಾಗಿಲ್ಲ, ಕೇಸ್ ಆಗುತ್ತೆ. ಕೆಲವು ಮುಚ್ಚಿಟ್ಕೊಂಡ್ಬಿಡ್ತಾರೆ, ತಾಳಿ ತೆಗಿಯೋದು, ಕಾಲುಂಗುರ ತೆಗಿಯೋದು. ಅವ್ರದ್ದು ತಪ್ಪಲ್ಲ, ನಿಮ್ಮ ತಪ್ಪು. ಏನೋ ನೀವು ಆಕರ್ಷಣೆ ಹೋಗಿ ಮದುವೆ ಆಗ್ಬಿಡ್ತಾರೆ, ಆಸೆ ತೋರಿಸ್ಬಿಡ್ತಾರೆ. ಏ ನಿನಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನೀನ್ ಬಾ ನನ್ ಜೊತೆ ಓದಿಸ್ತೀನಿ ಬಾ, ಇರ್ಬೇಡ, ನೀನ್ ಏನಾರು ಮಾಡುವಂತೆ, ಟೀಚರ್ ಆಗುತ್ತೆ. ನೀವು ಅಲ್ಲಿ ಹೋದ ತಕ್ಷಣ ಮುಗೀತು, ಬಾವಿ ಬಿದ್ರಿ ಅಂತ ಓದಕ್ ಆಗಲ್ಲ. ಅತ್ತೆ ಸುಮ್ಮನೆ ಕೂತ್ಬಿಟ್ಟು ನಿಮಗೆ ಕಾಫಿ ಟೀ ಮಾಡ್ಕೊಡಲ್ಲ. ತೊಳೆಯ ಬಟ್ಟೆಯ, ಉಜ್ಜೆಯ ಪಾತ್ರೆಯ, ಮೊಬೈಲ್ ನೀರ, ಹೊಲಕ್ ತಗೊಂಡೋಗು, ಕುರಿ ಮೇಸು, ದನ ಮೇಸು ಮಾಡ್ತಾ ಇರ್ಬೇಕಲ್ವಾ? ನಿಮ್ ಮನೇಲಿ ಹೇಳ್ಬೋದು, ಅಮ್ಮ ನನಗೆ ಟೀ ಮಾಡ್ಕೊಡೋ, ನಿಮ್ಮ ಅಮ್ಮ ಮಾಡ್ಕೊಡ್ತಾರೆ. ಅಪ್ಪಾಜಿ ನನಗೆ ಬುಕ್ಸ್ ಕೊಡ್ಸು, ದತ್ತೆ ಕೊಡ್ಸು, ಒಂದು ಶೂ ಕೊಡ್ಸು ಅನ್ನೋರು ಕೊಡಿಸ್ತಾರೆ. ಅತ್ತೆ ಹತ್ರ ನಡೆಯಲ್ಲ ಅವರೆಲ್ಲ ಪಟಾಕಿ. ನೀನೇ ಮಾಡು, ನೀನೇ ದುಡ್ಕೊಂಡು ತಿನ್ನು, ನಾನು ನಿನ್ನ ಜೊತೆ ಬಂದಿದ್ದೀನಿ ಮನೆಗೆ, ನೀನು ಮಾಡು ಅಂತಾರೆ. ಅಂದ್ರೆ ಅಲ್ಲಿ ನಿಮ್ ಸ್ವಾತಂತ್ರ್ಯ ಹೋಯ್ತು. ಮೊದಲನೇಗೆ ಮದುವೆ ಆದ್ರೆ ಏನಾಗುತ್ತೆ? ನಿಮ್ದು ಸ್ವಾತಂತ್ರ್ಯ ಕಳ್ಕೊಳ್ತೀರಾ, ನಿಮಗೆ ಹಕ್ಕಿರೋದಿಲ್ಲ ಪ್ರಶ್ನೆ ಮಾಡೋದಕ್ಕೆ. ಆಮೇಲೆ ನಿಮಗೆ ಬುದ್ಧಿ ಕೂಡ ಇರೋದಿಲ್ಲ ಏನ್ ಮಾಡ್ಬೇಕು ಅಂತ. ಇಲ್ಲ ಒಂದ್ ತಾಯಿ ಆಗಿರ್ತೀರಾ, ಅಥವಾ ಒಂದ್ 2 ವರ್ಷ ಡ್ರಾಪ್ ಆದ್ರೆ ನಿಮ್ಗೆ ಬುದ್ಧಿವಾದ ಕಳ್ಕೊಂಡ್ಬಿಟ್ಟಿರ್ತೀರಾ. ಆಮೇಲೆ ಯಾರೋ ಹೇಳ್ತಾರೆ, ಏ ಬಿಡು ಆಗೋದಾಯ್ತು, ಅಜ್ಜಿ ವಯಸ್ಸು ಬಿಡೆ, ನಾನು ನಿನ್ನಂಗೆ ಇದ್ದೆ, ನೀನಾರು 16 ವರ್ಷ ಆಗಿದ್ದ, ನಾನು 12 ವರ್ಷ ಆಗಿದೆ ಬಿಡು, ನಿಮ್ಮ ಅಪ್ಪ 12, ನಿಮ್ಮ ಮಾವ ನಾನು 12 ವರ್ಷ ಹುಟ್ಟಿದ್ದು, 13 ವರ್ಷ ಅಂತ ಹೇಳ್ತಾರೆ. ಏನೇನೋ ಹೇಳ್ಬಿಟ್ಟು ಇದ್ ಮಾಡ್ತಾರೆ. ಆದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಆರೋಗ್ಯ ಸಮಸ್ಯೆಗಳೆಲ್ಲ ಬರ್ತವೆ, ನಿಮ್ಮ ಶಿಕ್ಷಣ ಕೂಡ ಅಲ್ಲಿಗೆ ಡ್ರಾಪ್ ಆಗುತ್ತೆ, ನಿಮ್ಮ ಬೇಕು ಬೇಡಿಕೆಗಳನ್ನ ನೀವು ಇಟ್ಕೊಳಕ್ಕಾಗಲ್ಲ. ಮೊದಲನೇಗಿರೋದು ಸಾಮಾಜಿಕ ಪಿಡುಗು. ಈ ಸಾಮಾಜಿಕ ಪಿಡುಗು ನಾವು ಹೊಡೆದೋಡಿಸ್ಬೇಕು ಅಂತಂದ್ರೆ ಎಲ್ಲರೂ ಕೂಡ 18 ವರ್ಷ ಆಗೋದು ಕಾಯ್ಬೇಕು. ಪ್ರತಿಯೊಬ್ಬರು ಮದುವೆ ಆಗೇ ಆಗ್ತಾರೆ, ದೇವರು ಒಬ್ಬರಿಗೊಬ್ಬರು ಸೃಷ್ಟಿ ಮಾಡೇ ಇರ್ತಾರೆ. ಆದ್ರೆ ಯಾವುದೋ ಅಂಶಕ್ಕಾಗಿ ಓಡಾಡಿದ್ರೆ ನಿಮ್ಮ ಸ್ವಾತಂತ್ರ್ಯ ಮೊದಲು ಹರಣ ಆಗ್ತದೆ, ನಿಮ್ಮ ಶೈಕ್ಷಣಿಕ ವ್ಯವಸ್ಥೆ ಕೂಡ ಹಾಳಾಗೋಗುತ್ತೆ, ಓದಕ್ಕಂತೂ ಆಗೋದೇ ಇಲ್ಲ. ಜೊತೆಗೆ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ, ಲೈಂಗಿಕ ಇದು ಲಿಂಗ ಅನುಪಾತ ಉಂಟಾಗ್ತದೆ. ಅಂದ್ರೆ ನೋಡಿ, ಇವತ್ತು ಹೆಣ್ಮಕ್ಳು 800 ಜನ ಅಂದ್ರೆ ಗಂಡು ಮಕ್ಕಳು 1000 ಜನ ಇದ್ದಾರೆ. ಇನ್ನಿಂದೂರು ಜನ ನಿಂತಿರೋದು ಇಲ್ಲ ಫ್ಯಾಕ್ಟ್ರಿ ಬರಕ್ಕಾಗತ್ತಾ? ಇಲ್ಲ ಪಕ್ಕ ಪಕ್ಕ ದೇಶ.
ಭಾರತದ ಪ್ರಜೆಯಾದ ನಾನು ಬಾಲ್ಯ ವಿವಾಹದಿಂದ ಹೆಣ್ಣು ಮಕ್ಕಳ ಶಿಕ್ಷಣ ಕುಂಠಿತವಾಗಿ ಅವರ ಹಕ್ಕುಗಳಾದ ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ಅಭಿವೃದ್ಧಿ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು ತಿಳಿದಿರುವುದರಿಂದ.
ಬಾಲ್ಯ ವಿವಾಹ ಮುಕ್ತ ಸಮಾಜವನ್ನು ನಿರ್ಮಿಸುವುದಕ್ಕೆ ನಾನು ಬದ್ಧನಾಗಿದ್ದೇನೆ. ನನ್ನ ವೈಯಕ್ತಿಕ ನೆಲೆಯಿಂದ ಮತ್ತು ಸಮಾಜದಲ್ಲಿನ ನನ್ನ ಸ್ಥಾನಮಾನದ ನೆಲೆಯಿಂದ ನನ್ನ ಕುಟುಂಬದಲ್ಲಿ, ಬಂಧು ಬಳಗದಲ್ಲಿ, ಸಮುದಾಯದಲ್ಲಿ ಹಾಗೂ ಸಮಾಜದಲ್ಲಿ ನಾನು ಬಾಲ್ಯ ವಿವಾಹವನ್ನು ವಿರೋಧಿಸುತ್ತೇನೆ. 18 ವರ್ಷದೊಳಗಿನ ಹೆಣ್ಣು ಮಕ್ಕಳು ಮತ್ತು 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡುಬಂದಲ್ಲಿ ಅದನ್ನು ತಡೆಯುತ್ತೇನೆ. ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳಿಗೆ, ಪೊಲೀಸರಿಗೆ, ನ್ಯಾಯಾಧೀಶರಿಗೆ ಹಾಗೂ 1098 112ಗೆ ಮಾಹಿತಿಯನ್ನು ನೀಡುತ್ತೇನೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ಪ್ರಕಾರ ಬಾಲ್ಯ ವಿವಾಹ ನಿಷೇಧ ಅಪರಾಧ ಆಗಿರುವುದರಿಂದ ನಮ್ಮ ಊರು, ನಮ್ಮ ರಾಜ್ಯವನ್ನು ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿಸುವ ದಿಶೆಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ.